ಹಾಗಲಕಾಯಿಯ ರುಚಿ ಕಹಿಯಾಗಿದ್ದು ಹೆಚ್ಚಿನವರು ಇದನ್ನು ಇಷ್ಟಪಡೋದಿಲ್ಲ. ಅದರಲ್ಲೂ ಇದರ ಜ್ಯೂಸ್ ಹೇಗಿರುತ್ತದೆ ಅಂದ್ರೆ ಹೆಸರು ಕೇಳಿದ ತಕ್ಷಣ ಹೆಚ್ಚಿನವರು ಮುಖ ಕಿವುಚಿ ಮೈ ಝಲಿಸ್ತಾರೆ. ಆದ್ರೆ ಇದರಲ್ಲಿರುವ ಪೋಷಕಾಂಶಗಳ ಪಟ್ಟಿಯನ್ನು ನೋಡಿದ ಬಳಿಕ ಇದರ ಕಹಿ ಗುಣ ಇದನ್ನ ಮೆಚ್ಚಲು ಅಡ್ಡ ಆಗದು ಅಂತ ತಿಳಿಬಹುದು. ಈ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಹೇಗೆ ಪ್ರಯೋಜನಕಾರಿ ಆಗಿವೆ ಅಂತ ತಿಳಿಯೋಣ ಬನ್ನಿ. ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಿದರೆ ಅದು ನಮ್ಮ ಶರೀರ ಅಗಾಧ ಪ್ರಮಾಣವನ್ನ ಪಡೆದುಕೊಳ್ಳಲು ಸಾಧ್ಯವಾಗದೆ ಅತಿಸಾರದ ಮೂಲಕ ಹೊರಹಾಕುತ್ತೆ. ಈ ರಸವನ್ನ ಕುಡಿಯೋದ್ರಿಂದ ಜೀರ್ಣಾಂಗಗಳಲ್ಲಿದ್ದ ವಿಷಕಾರಿ ವಸ್ತುಗಳು ಶೀಘ್ರವಾಗಿ ವಿಸರ್ಜಿಸುವಂತೆ ಮಾಡಿ ದೇಹದಲ್ಲಿ ಆವರಿಸಿದ ವಿಷಕಾರಿ ಕಣಗಳ ಪ್ರಭಾವವನ್ನ ಕಡಿಮೆಗೊಳಿಸುತ್ತದೆ. ಅಷ್ಟೇ ಅಲ್ಲದೆ ಈ ರಸ ಕುಡಿಯೋದ್ರಿಂದ ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತದೆ ಹಾಗೂ ಉರಿಯೂತ ಕಡಿಮೆ ಆಗುತ್ತದೆ. ಇನ್ನೂ ಒಂದು ವಿಷಯ ಏನಂದ್ರೆ ಹಾಗಲಕಾಯಿಯ ರಸ ರಕ್ತದಲ್ಲಿನ ಸಕ್ಕರೆಯ ಅಂಶವನ್ನು ನಿಯಂತ್ರಿಸುವ ಗುಣ ಹೊಂದಿದ್ದು ವಿಶೇಷವಾಗಿ ಇದು ಮಧುಮೇಹವನ್ನ ತಡೆಯುವ ಕ್ಷಮತೆ ಹೊಂದಿದೆ. ಇನ್ನು ಹಾಗಲಕಾಯಿಯ ಖಾದ್ಯದಲ್ಲಿ ಬೆಲ್ಲ ಸೇರಿಸಿದರೆ ಇದರ ಕಹಿಯನ್ನು ಸಹಿಸಲು ಸಾಧ್ಯವಾಗುತ್ತದೆ. ಹೀಗಾಗಿ ಕಾಯಿ ಕಹಿಯಾದರೂ ಇದರ ಗುಣ ಮಾತ್ರ ಆರೋಗ್ಯಕ್ಕೆ ತುಂಬಾ ಸಿಹಿಯಾಗಿ ಆರೋಗ್ಯವನ್ನ ನೀಡುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.